ನಾವು ಯಾವ ಧರ್ಮದ ವಿರೋಧಿ ಅಲ್ಲ. ನಾವು ರಾಜಕೀಯ ಪಕ್ಷದ ರಾಜಕಾರಣಿಗಳ ಕೈಗೊಂಬೆ ಅಂತೂ ಮೊದಲೇ ಅಲ್ಲ. ಭ್ರಷ್ಟಾಚಾರ ವಿರೋಧಿಸುವುದೇ ನಮ್ಮ ವಾಹಿನಿಯ ಮುಖ್ಯ ಧ್ಯೇಯ. ಕಾನೂನಿನ ಚೌಕಟ್ಟಿನಲ್ಲಿ ನಮ್ಮ ಸುದ್ದಿ. ಯಾರು ಮಾಡದೇ ಇರುವ ಸುದ್ದಿ ನಿರ್ಭಯವಾಗಿ ನಮ್ಮ ವಾಹಿನಿಯಲ್ಲಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿ ಶಂಭು ಕಲ್ಲೋಳಿಕರ್ ಇಂದು ನಾಮಪತ್ರ ಸಲ್ಲಿಕೆ ಮಾಡಿದ್ದಾರೆ. ನಾಮಪತ್ರ ಸಲ್ಲಿಕೆ ಸಂದರ್ಭದಲ್ಲಿ ಸಾವಿರಾರು ಕಲ್ಲೋಳಿಕರ್ ಅಭಿಮಾನಿ ಬಳಗದವರು ಭಾಗಿಯಾಗಿದ್ರು. ಆದ್ರೆ ಚುನಾವಣೆ ನೀತಿ ಸಂಹಿತೆ ನೆಪವೊಡ್ಡಿ ನಾಮಪತ್ರ ಸಲ್ಲಿಸಲು ಬಂದ ಪಕ್ಷೇತರ ಅಭ್ಯರ್ಥಿ ಶಂಭು ಕಲ್ಲೋಳಿಕರ್ ಇವರ ಅಭಿಮಾನ ಬಳಗಕ್ಕೆ ಬಸವೇಶ್ವರ್ ಸರ್ಕಲ್ ಬಳಿ ತಡೆದು ನಿಲ್ಲಿಸಿದ ಪೊಲೀಸರು. ಅದೇ ನಿನ್ನೆ ದಿನಾಂಕ ಹದಿನೆಂಟರಂದು ಕಾಂಗ್ರೆಸ್ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿ ಅವರ ನಾಮಪತ್ರ ಸಲ್ಲಿಕೆ ಸಂದರ್ಭದಲ್ಲಿ ಪೊಲೀಸ್ ಅಧಿಕಾರಿಗಳಿಗೆ ಚುನಾವಣೆ ನೀತಿ ಸಂಹಿತೆ ಉಲ್ಲಂಘನೆ ನೆನಪಿಗೆ ಬರಲಿಲ್ಲ. ಕಾಂಗ್ರೆಸ್ ಅಭ್ಯರ್ಥಿ ಮತ್ತು ಮುಖಂಡರು ಹಾಗೂ ಕಾರ್ಯಕರ್ತರು ಕಚೇರಿಯ ಒಳಗೆ ಹೊರಗೆ ಕಂಡು ಬಂದಿದ್ದೆ. ಆದ್ರೆ ಇಂದು ಮಾತ್ರ ಪಕ್ಷೇತರ ಅಭ್ಯರ್ಥಿ ಶಂಭು ಕಲ್ಲೋಳಿಕರ್ ನಾಮಪತ್ರ ಸಲ್ಲಿಸಲು ಬಂದಾಗ ಈ ಅಧಿಕಾರಿಗಳಿಗೆ ಇಂದು ಚುನಾವಣೆ ನೀತಿ ಸಂಹಿತೆ ನೆನಪಾಗಿದೆ. ಹೌದು, ನಿನ್ನೆಯ ದಿನ ದಂಡಾಧಿಕಾರಿಯ ಕಚೇರಿಯ ಮುಂದಿನ ರಸ್ತೆಯವರೆಗೆ ಕಾಂಗ್ರೆಸ್ ಕಾರ್ಯಕರ್ತರ ವಾಹನಗಳು ಇಂದು ಪಕ್ಷೇತರ ಅಭ್ಯರ್ಥಿ ನಾಮಪತ್ರ ಸಲ್ಲಿಕೆ ಸಂದರ್ಭದಲ್ಲಿ ಮಾತ್ರ ಬಸವೇಶ್ವರ್ ಸರ್ಕಲ್ ಬಳಿ ಪೊಲೀಸ್ ಗೇಟ್ ಬಂದ್. ಹಾಗಾದ್ರೆ ಅಧಿಕಾರಿಗಳು ತಮ್ಮ ಅಧಿಕಾರವನ್ನ ದುರುಪಯೋಗ ಪಡಿಸಿಕೊಳ್ಳುವ ದೃಶ್ಯಗಳು ಕಂಡು ಬರುತ್ತಿವೆ. ಈ ಚುನಾವಣೆ ನೀತಿ ಸಂಹಿತೆ ಒಬ್ಬರಿಗೊಂದು ಇನ್ನೊಬ್ಬರಿಗೆ ಒಂದು, ಇದು ಯಾವ ನ್ಯಾಯ ಸ್ವಾಮಿ ಅಂತ ಇದ್ದಾರೆ ಸಾರ್ವಜನಿಕರು. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Doctor Ravi P Kamble, R K twenty two news Kannada, Chikkodi.
ಒಂದು ಆ, ನಾಮಪತ್ರ ಸಲ್ಲಿಕೆಯಲ್ಲಿ ಆ, ಈ ಅಧಿಕಾರಿಗಳಿಗೆ, ಆ, ಪೊಲೀಸ್ ಅಧಿಕಾರಿಗಳಾಗಬಹುದು ಅಥವಾ ಚುನಾವಣಾ ಅಧಿಕಾರಿಗಳಿಗೆ ನೀತಿ ಸಂಹಿತೆ ಉಲ್ಲಂಘನೆ ಆಗಲಿಲ್ಲ. ಇವತ್ತು ತಮ್ಮ ಕಾರ್ಯಕರ್ತರು ಬಂದಾಗ ನೀತಿ ಸಂಹಿತೆ ಉಲ್ಲಂಘನೆ ಈ ಗೇಟದಿಂದ ಹಾಕಿಟ್ರು. ಇದಕ್ಕೆ ಏನು ಉತ್ತರ ಕೊಡ್ತೀರಿ ತಾವು?
ಇವು ಅಧಿಕಾರ ಇದ್ದವರ ರಾಜ್ಯ ನಡೆಸ್ತಾರೆ ಅನ್ನೋದನ್ನ ಇದು ಸಾ ಓಪನ್ ಆಗಿ ತೋರಿಸ್ತಾ ಇದಾರೆ ಅಷ್ಟೇ. ಆದ್ರೆ ಅಧಿಕಾರ ಯಾರು ಕೊಟ್ಟಾರೋ ಅನ್ನೋದನ್ನ ಮರೆತು ಅದನ್ನ ದುರುಪಯೋಗ ಮಾಡ್ಕೊಂತ ನಿಟ್ಟಿನಲ್ಲಿ ಈಗ ನಡೆದದ. ನಾನು ಅದೇ ನಾನು ಜನರಿಗೆ ಹೇಳೋದು, ನೀ ನೀ ಇದು ನಿಮ್ಮ ಅಧಿಕಾರ. ಆ ಓಟಿನ ಅಧಿಕಾರದಿಂದನೇ ಯಾರು ಈಗೇನು ಬರ್ತಾರ, ಮಂತ್ರಿಗಳಾಗಲಿ, ಎಮ್ ಎಲ್ ಎ ಎಂ ಪಿಗಳಾಗಲಿ, ಇವರೆಲ್ಲ ನಾವು ಓಟ್ ಕೊಟ್ಟ ಓಟ್ನಿಂದ ಬರ್ತಾರ. ನಾವೇ ಪ್ರಜ್ಞಾವಂತರಾಗಿ ನಮ್ಮನ್ನು ಸ್ಪಂದಿಸುವಂಥ ವ್ಯಕ್ತಿಗೆ ನೀವು ಓಟ್ ಹಾಕಿದರೆ ಇಂಥ ಮಾದರಿ ಇಂಥ ಘಟನೆಗಳು ನಡೆಯಂಗಿಲ್ಲ ಅಂತ ನಾ ಹೇಳಕ್ಕೆ ಬಯಸ್ತೀನಿ. ಅದಕ್ಕಾಗಿ ಜನರು ಜಾಗೃತರಾಗಬೇಕು, ಅವರನ್ನು ನಿಜವಾಗಿ ಪ್ರತಿನಿಧಿಸುವಂಥ ವ್ಯಕ್ತಿಗೆ ಓಟ್ ಹಾಕ್ಬೇಕು ಅಂತ ನಾನು ಹೇಳ್ತೀನಿ.
ಸರ್, ಈಗ ಈಗಾಗಲೇ ನಿಮ್ಮ ಕಾರ್ಯಕರ್ತರಿಗೆ ಕೆಲವೊಬ್ಬರಿಗೆ ಬೆದರಿಕೆಯ ಕರೆಗಳು ಬರುವಂಥದ್ದು ಮತ್ತು ಏನಾದರೂ ನೀವು ಆ, ಬೇರೆ ಪಾರ್ಟಿಗೆ ನೀವು ಮತ ಹಾಕೋದಾದ್ರೆ ನಿಮ್ಗೆ ಬಿಡುವಲ್ಲ ಅಂತ ಹೆದರಿಕೆ ಹಾಕುವಂತ ಕೆಲವೊಂದಿಷ್ಟು ಕಾರ್ಯಗಳ ಕ್ಷೇತ್ರದಾಗ ನಡ್ತಾವ್ರಿ. ಅದ್ರ ಕುರಿತಾಗಿ ಹೇಳೋದಾದ್ರೆ ತಾವೇನು ಹೇಳ್ತೀರಿ?
ಇದು ನಾನು ಇಲೆಕ್ಷನ್ಗೆ ಏರಿಯಾನ ಎಂಟರ್ ಆದ ಕೂಡಲೇ ಈ ಇವೆಲ್ಲ ನಡೀತಾ ಇದ್ದಾವೆ. ನಮ್ಮ ಕಾರ್ಯಕರ್ತರನ್ನ ಆಮಿಷ ಒಡ್ಡೋದು, ನಮ್ಮ ಕಾರ್ಯಕರ್ತರಿಗೆ ಕಾರ್ಯಕರ್ತರಿಗೆ ಅಧಿಕಾರದ ವ್ಯಾಮೋಹ ಹಚ್ಚಿಸಿ ಹಚ್ಚಿಸೋದು, ಮತ್ತು ಅದನ್ನೂ ಕೇಳಲಿಲ್ಲ ಅಂದ್ರೆ ಅವರಿಗೆ ಬೆದರಿಕೆ, ಕೊಲೆ ಬೆದರಿಕೆಗಳು ಕೂಡ ನಡೀತಾವೆ. ನೀವು ಹೆಂಗೆ ಇಲ್ಲಿ ಬ ಇರ್ತೀರಿ ನೋಡ್ತೀವಿ, ನೀವು ಹೆಂಗೆ ಇಲ್ಲಿ ಜನ್ಮ ಮಾಡ್ತೀರಿ ನೋಡ್ತೀವಿ ಅಂತ ಕರೆಗಳು ಬರ್ತಾ ಇದ್ದಾವೆ. ಅದಕ್ಕಾಗಿ ನಮ್ಮ ಕೆಲವೊಂದು ಕಾರ್ಯಕರ್ತರು ನಿಷ್ಕ್ರಿಯರಾಗಿ ಮನೆಯಲ್ಲಿ ಕೂತಾರ. ಆದರೂ ಅವ್ರು ನನಗೆ ಏನು ಹೇಳೋದು, ಪ್ರೈವೇಟ್ಲೆ ನಾವು ಈ ನಮ್ಮ ಮೇಲೆ ಭಾಳ ಪ್ರೆಷರ್ ಇದೆ, ನಮ್ಮ ಮೇಲೆ ಭಾಳ ದಬಾವಿದೆ, ನಾವು ನಿಮ್ಗೆ ಓಪನ್ ಆಗಿ ಸಪೋರ್ಟ್ ಮಾಡಲ್ಲ ಸರ್, ಆದರೂ ನಾವು ನಿಮ್ಗೆ ಓಟ್ ಹಾಕ್ತೀನಿ ಅಂತಲೇ ಹೇಳ್ತಾ ಇದ್ದಾರೆ. ನಾನು ಈಗ ಯಾರು ಅವರ ಈ ಈ ಬೆದರಿಕೆ ಕರೆಗಳನ್ನು ಮಾಡ್ತಾ ಇದ್ದಾರೆ ಮತ್ತು ಈ ಪ್ರಜಾಪ್ರಭುತ್ವದ ವಿರುದ್ಧ ಏನು ಈ ಷಡ್ಯಂತ್ರ ಮಾಡ್ತಾ ಇದ್ದಾರೆ, ನಾ ಅವ್ರಿಗೆ ಹೇಳಕ್ಕೆ ಏನು ಬಯಸ್ತೀನಿ ಅಂತಂದ್ರೆ, ನೀವು ಎಷ್ಟೇ ದೊಡ್ಡ ಡಿಕ್ಟೇಟರ್ ಆದರೂ, ಯಾಕಂದರೆ ಹಿಟ್ಲರು, ನೆಪೋಲಿಯನು, ಮಿಸ್ಲೋನಿ ಅಂತ ದೊಡ್ಡ ದೊಡ್ಡ ಇವರು ಸರ್ವಾಧಿಕಾರಿಗಳು ಸಹ ಸೋತು ಹೋಗ್ಯಾರ ಪ್ರಜಾಪ್ರಭುತ್ವ ಮುನ್ನಡಿ. ಜನರ ಇಚ್ಛೆ ಇದ್ದಂಗೆ ನಡೆಯೋದೇ ಪ್ರಜಾಪ್ರಭುತ್ವ. ಜನರ ಮನುಷ್ಯನಾಗ ನೀವಿಲ್ಲ ಅಂದರೆ ನೀವು ನೀವು ಕೋಟಿ ಕೋಟಿ ದುಡ್ಡು ಖರ್ಚು ಮಾಡಿ, ನೀವು ಪೊಲೀಸ್ ಸ್ಟೇಷನ್ ತೊಗೊಂಡು ಅವ್ರ ಮನೆಯಲ್ಲಿ ಇಟ್ಕೊಂಡು ನೀವು ಅವ್ರಿಗೆ ಹರಾಸ್ ಮಾಡಿ, ನೀವು ಮಿಲ್ಟ್ರಿ ತಂದು ನೀವು ರಾಜ್ಯ ಮಾಡ್ತೀನಿ ಅಂತಂದ್ರೆ ಅದು ಅಸಾಧ್ಯ. ಯಾಕಂದರೆ will of the people is a will of the nation. ಹಾಂ, ಇಲ್ಲಿ will of the people is for the progress, will of the people is for the peace and happiness. ಅವ್ರು ಆಲ್ರೆಡಿ ಚಿಕ್ಕೋಡಿ ಮ- ಲೋಕಸಭಾ ಮತಕ್ಷೇತ್ರದ ಜನತೆ ನನ್ನನ್ನು ಎಂ ಪಿ ಮಾಡಬೇಕು ಅಂತ ಹೇಳಿ ಆಲ್ರೆಡಿ ಅವ್ರು ಡಿಸೈಡ್ ಮಾಡ್ಯಾರ. ಈ ಎಲ್ಲ ಈ ಪ್ರಯತ್ನಗಳು ಎಷ್ಟು ಮಾಡಿದ್ರು ಅವು ಸಫಲ ಆಗಲ್ಲ ಅಂತ ಹೇಳಿ ನಾನು ಹೇಳ ಬಯಸ್ತೇನೆ.
ಸರ್, ಇನ್ನೊಂದು ಇನ್ನೊಂದು ಕ್ವಶನ್ ಸರ್. ರಾಷ್ಟ್ರೀಯ ಪಕ್ಷಕ್ಕಾಗಿ ಹೈಕಮಾಂಡ್ ಅಂತ ಇರುತ್ತೆ, ನಿಮಗೆ ಯಾರು ಹೈಕಮಾಂಡ್ ಸರ್?
ನನಗೆ ಹೈಕಮಾಂಡ್ ಇಲ್ಲಿ ಜನರನ್ನೇ. ಇಲ್ಲಿ ಲೋಕ ಚಿಕ್ಕೋಡಿ ಲೋಕಸಭಾ ಮತದ ಈ ಏನು ಹದಿನೇಳು ಲಕ್ಷ ಐವತ್ತು ಸಾವಿರ ಮತದಾರದಾರ, ಅವರೇ ನನಗೆ ಹೈಕಮಾಂಡ್. ಮತ್ತು ನಾನು ನಿಮ್ಗೊಂದೊಂದು ಹೇಳೋದು ಬಯಸ್ತೀನಿ, ನಮ್ಮದು ಒಂದೇ ಪಾರ್ಟಿ. ಯಾರು ಜನರ ಹತ್ತಿರ ಹೋಗ್ಯಾರ, ಜನರ ಒಪಿನಿಯನ್ ಕೇಳ್ಯಾರ. ಒಂದು ಸಲ ಅಲ್ಲ, ಎರಡು ಸಲ ಅಲ್ಲ, ಮೂರು ಸಲ ನಾವು ಮೀಟಿಂಗ್ ಮಾಡಿ ನಂತರನ ನಾವು ಜನರ ಡಿಸಿಷನ್ ಮಾಡ್ಯಾರ ನಮ್ಮ ಕ್ಯಾಂಡಿಡೇಟ್ ಯಾರು ಆಗಬೇಕು ಅಂತ ಹೇಳಿ. ನಮ್ಮದು democratic process of selecting the candidate. ಈಗ ಬೇರೆ ಪಕ್ಷದಲ್ಲಿ ಅವರು ನಿಮಗೆ ತಂದೆ ಯಾರು, ಅವ್ರು ಯಾವ ಪೊಸಿಷನ್ದಾಗ ಇದಾರೆ, ಇಲ್ಲ ನಿಮ್ಮ ಹತ್ರ ಎಷ್ಟು ದುಡ್ಡವೆ, ಖರ್ಚು ಮಾಡೋಕೆ ನಿಮ್ಗೆ ಕೆಪಾಸಿಟಿ ಇದೆ, ಆ ಕ್ರೈಟೇರಿಯಾ ನೋಡಿ ಅವರಿಗೆ ಟಿಕೆಟ್ ಕೊಟ್ರೆ, ನಮ್ಮ ಪಕ್ಷ ಮಾತ್ರ ನನ್ನನ್ನು ಜನರ ಆಯ್ಕೆ ಮಾಡಿ ನೀವೇ ನಿಲ್ಲಬೇಕು ಅಂತ ಹೇಳಿ ನನಗೆ ಫೋರ್ಸ್ ಮಾಡಿ ನಿಲ್ಸ್ಯಾರ.
Thank you sir, ಧನ್ಯವಾದಗಳು.
Audio Jungle.